ಬಳ್ಳಾರಿ ಜೈಲ್ನಲ್ಲಿ ನಟ ದರ್ಶನ್ಗೆ ಸಿಕ್ಕಾಯ್ತು ಸ್ಪೆಷಲ್ ವಸ್ತು. ಮಾರ್ಕೆಟ್ನಲ್ಲಿ ಈ ವಸ್ತುಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು. challenging star dardshan ಜೈಲ್ನಲ್ಲಿದ್ರು ಹೊರಗಡೆ ಮಾತ್ರ ಸಖತ್ ಹವಾ ಮೇಂಟೈನ್ ಮಾಡಿದ್ದಾರೆ. ಅಲ್ಲ ಕಣ್ರಿ, ಡಿ ಬಾಸ್ ಅವರು ಕಂಬಿ ಹಿಂದೆ ಇದ್ದಾರೆ ನಿಜ, ಹೊರಗಡೆ ಅದ್ ಹೇಗೆ ಸೌಂಡ್ ಮಾಡ್ತಿದ್ದಾರೆ ಅನ್ಕೊಂಡ್ರಾ? ದರ್ಶನ್ ನಾಲ್ಕು ಗೋಡೆ ನಡುವೆ ಇದ್ರೂ ಹೊರಗಡೆ ಅವರ ಹವಾ ಮೇಂಟೈನ್ ಆಗೋ ಹಾಗೆ ಮಾಡಿರೋದು ಅವರ ಅಂಧಾಭಿಮಾನಿಗಳು. ವೀಕ್ಷಕರೇ, ಈಗೇನಾಯ್ತು ಅನ್ಕೊಂಡ್ರಾ? ಇಲ್ಲೇ ಇದೆ ನೋಡಿ ಇಂಟ್ರೆಸ್ಟಿಂಗ್ ಮ್ಯಾಟರ್. ಇಷ್ಟು ದಿನ ದರ್ಶನ್ ಖೈದಿ ನಂಬರ್ ಟ್ರೆಂಡ್ ಆಗಿದ್ದಾಯ್ತು, ಈಗಷ್ಟೇ ಟೀ ಶರ್ಟ್ ಟ್ರೆಂಡ್ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಹೊಸ ಟ್ರೆಂಡ್ ಶುರು ಆಗೇ ಹೋಗಿದೆ ನೋಡಿ. ಅದೇನು ಅಂತಿದ್ದೀರಾ? ಅದನ್ನೇ ಹೇಳ್ತಿದ್ದೀವಿ ಕೇಳಿ. ದರ್ಶನ್ ಬೆನ್ನಿನ ಹುರಿ ಸಮಸ್ಯೆಯಿಂದ, ಟಾಯ್ಲೆಟ್ ಸಮಸ್ಯೆಯಿಂದ ಬಳಲ್ತಿದ್ರು. ಅದಕ್ಕೆ ಸರ್ಜಿಕಲ್ ಸ್ಟೂಲ್ ಸ್ಪೆಷಲ್ ಪರ್ಮಿಷನ್ ಪಡೆದು ತರಿಸ್ಕೊಂಡಿದ್ದಾರೆ. ಅದನ್ನೇ ಹುಚ್ಚು ಅಭಿಮಾನಿಗಳು ಟ್ರೆಂಡ್ ಮಾಡ್ಕೊಂಡು ಆ ಸ್ಟೂಲ್ ಆರ್ಡರ್ ಮಾಡ್ತಿದ್ದಾರೆ. ಅಂದ್ರೆ ದರ್ಶನ್ ಟಾಯ್ಲೆಟ್ನಲ್ಲೂ ಟ್ರೆಂಡ್ ಸೆಟ್ ಮಾಡ್ತಿದ್ದಾರೆ ಅಂತಾಯ್ತು. ಎಲ್ಲಿ ನೋಡಿದ್ರೂ ಅದ್ರದ್ದೇ ಸುದ್ದಿ ಈಗ. ಟಾಯ್ಲೆಟ್ನಲ್ಲಿ ಬಳಸೋ ವಸ್ತು ಕೂಡ ಈ ಮಟ್ಟಿಗೆ ಫೇಮಸ್ ಆಗಬಹುದು ಅಂತ ದರ್ಶನ್ ಫ್ಯಾನ್ಸ್ ಪ್ರೂವ್ ಮಾಡಿದ್ದಾರೆ ಅಂದ್ರೆ ನೀವು ನಂಬ್ಲೇಬೇಕು. ಮನೆಯಲ್ಲಿ ಕಮೋಡ್ ಇದ್ರು, ಬೆನ್ನು ಸೊಂಟ ಗಟ್ಟಿ ಇದ್ರೂ ಜನರು ಸರ್ಜಿಕಲ್ ಚೇರ್ ಖರೀದಿ ಮಾಡೋದಕ್ಕೆ ಹೊರಟಿದ್ದಾರೆ. ಕಾರಣ ಇಷ್ಟೇ, ಅದನ್ನ ಡಿ ಬಾಸ್ ಬಳಸ್ತಿದಾರಲ್ಲ. ನೀವೇ ನೋಡಿ, ದರ್ಶನ್ ಮರ್ಡರ್ ಗಲಾಟೆಲಿ ಶೆಡ್ ಫೇಮಸ್ ಆಯ್ತು. ನಂತರ ದರ್ಶನ್ಗೆ ನೀಡಿದ್ದ ಖೈದಿ ನಂಬರ್ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಅದಾದ್ಮೇಲೆ ಬಳ್ಳಾರಿ ಜೈಲು ಸೇರಿದ ದರ್ಶನ್ ಧರಿಸಿದ್ದ ಟೀ ಶರ್ಟ್, ಅಲ್ಲಿ ಸಿಕ್ಕ ನಂಬರ್ ವೈರಲ್ ಆಗಿದ್ದೇ ಆಗಿದ್ದು. ಅಭಿಮಾನಿಗಳ ಮೈ ಮೇಲೆ, ಕಾರ್ ಮೇಲೆ, ಆಟೋ ಮೇಲೆ, ಬೈಕ್ ಮೇಲೆ, ಹೀಗೆ ಕಂಡು ಕಂಡು ಕಡೆಗಳಲ್ಲೆಲ್ಲ ಖೈದಿ ನಂಬರ್ ರಾರಾಜಿಸ್ತಿದೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ದಾಗ ದರ್ಶನ್ಗೆ 6106 ನಂಬರ್ ನೀಡಲಾಗಿತ್ತು. ಇದನ್ನ ಅಭಿಮಾನಿಗಳು ಅಪ್ಪಿಕೊಂಡ್ರು. ಈಗ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ. ಅವರಿಗೆ 511 ಖೈದಿ ನಂಬರ್ ನೀಡಲಾಗಿದೆ. ದರ್ಶನ್ಗೆ ಸಿಕ್ಕಿರೋ ಈ ನಂಬರ್ ಅಭಿಮಾನಿಗಳಿಗೂ ಇಷ್ಟವಾಗಿದೆ. ನಮ್ ಬಾಸ್ ನಂಬರ್ ಅಂದ್ರೆ ಸುಮ್ನೆನಾ ಅಂತ ಫ್ಯಾನ್ಸ್ ಈ ನಂಬರ್ ಬಳಕೆ ಶುರು ಮಾಡಿದ್ದಾರೆ. ಅದು ಹೋಗ್ಲಿ, ದರ್ಶನ್ ಧರಿಸಿದ್ದ ಟೀ ಶರ್ಟ್ ಕೂಡ ಬಿಟ್ಟಿಲ್ಲ ಈ ಅಭಿಮಾನಿಗಳು. ಪರಪ್ಪನ ಅಗ್ರಹಾರದಿಂದ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗೋ ಟೈಮ್ನಲ್ಲಿ ಕಪ್ಪು ಬಣ್ಣದ ಪ್ಯೂಮಾ ಬ್ರ್ಯಾಂಡ್ ಟೀ ಶರ್ಟ್ ಧರಿಸಿದ್ರು. ಎಲ್ಲ ಆದ್ಮೇಲೆ ಇದನ್ ಬಿಟ್ರೆ ಹೇಗೆ ಅಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಪ್ಯೂಮಾ ಬ್ರ್ಯಾಂಡ್ ಟೀ ಶರ್ಟ್ ಈಗ ಟ್ರೆಂಡ್. ಅಭಿಮಾನಿಗಳ ಮೈ ಮೇಲೆ ಕಪ್ಪು ಪ್ಯೂಮಾ ಟೀ ಶರ್ಟ್ ಮಿಂಚ್ತಿದೆ. ಇದಕ್ಕೆ ಎಲ್ಲಿಲ್ಲದ ಬೇಡಿಕೆ ಬಂದಿದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಬರುವಾಗ ಫುಲ್ ಸ್ಟೈಲ್ನಲ್ಲಿ ಬಂದಿದ್ರು. Puma brand T shirt, sun glass, ಎಡಗೈನಲ್ಲಿ crepe band ಹಾಕೊಂಡ್ ಬಂದಿದ್ದ ದರ್ಶನ್ ಜೈಲಿನಲ್ಲಿದ್ರೂ ಧೂಮ್ ಧಾಮ್ ಆಗಿದ್ದಾರೆ ಅನ್ನೋದು ಇದ್ರಿಂದಲೇ ಕನ್ಫರ್ಮ್ ಆಗ್ತಿತ್ತು.
ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆದ ಡಿ ಬಾಸ್ಗೆ ಇಲ್ಲೇನೂ ಕಮ್ಮಿ ಆದಂತೆ ಕಾಣ್ತಿಲ್ಲ. ಡಿಮ್ಯಾಂಡ್ಗೆ ತಕ್ಕಂತೆ ಸರ್ಜಿಕಲ್ ಚೇರ್ ಸಿಕ್ಕಿದೆ, ಜೊತೆಗೆ ಟಿವಿ ಬೇಕು ಅಂತ ದರ್ಶನ್ ಬೇಡಿಕೆ ಇಟ್ಟಿದ್ದಾರೆ ಅಂತೆಲ್ಲ ಹೇಳಲಾಗ್ತಿದೆ. ಒಂದ್ ಕಡೆ ದರ್ಶನ್ ಟ್ರೆಂಡ್ ಸೆಟ್ ಮಾಡ್ತಿದ್ರೆ, ಇನ್ನೊಂದ್ ಕಡೆ ದರ್ಶನ್ಗೆ ಸಿಕ್ಕ ಫೆಸಿಲಿಟಿ ನಮಗೂ ಬೇಕು ಅಂತ ಖೈದಿಗಳು ಗಲಾಟೆ ಮಾಡ್ತಿದ್ದಾರೆ. ಪರಪ್ಪನ ಅಗ್ರಹಾರ ಫೋಟೋ ಲೀಕ್ ಆಗ್ತಿದ್ದ ಹಾಗೆ ಬೀಡಿಗಾಗಿ ಜೈಲಿನಲ್ಲಿ ಉಳಿದ ಖೈದಿಗಳ ಪ್ರೊಟೆಸ್ಟ್ ಕೂಡ ಆಗಿದೆ. ವೀಕ್ಷಕರೇ, ಇಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.